P M CARES ಬಗ್ಗೆ ಲೆಕ್ಕ ಕೇಳಬೇಡಿ, ಮೋದಿ ಆಫೀಸಿಂದ ಹೋಯ್ತು ಸೀಕ್ರೆಟ್ ಲೆಟರ್, ಆರು ಸಾವಿರ ಕೋಟಿ ಅಸಲಿ ಗುಟ್ಟೇನು? ಸ್ನೇಹಿತರೆ ನಮಸ್ಕಾರ, ನಿಮ್ಗೆ ನೆನಪಿದ್ಯಾ ಪಿ ಎಂ ಕೇರ್ಸ್? ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಇಡೀ ದೇಶ ಕೊರೋನಾ ಅನ್ನೋ ಕಾರಣ ವೈರಸ್ ವಿರುದ್ಧ ಹೋರಾಡ್ತಾ ಇತ್ತು. ಲಾಕ್ಡೌನ್ ಆಗಿತ್ತು, ಜನ ಕಂಗಾಲಾಗಿದ್ರು. ಆಗ ಖುದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಯಾರು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಲೈವ್ನಲ್ಲಿ ಬಂದು ದೇಶದ ಜನತೆಗೆ ಒಂದು ಮನವಿ ಮಾಡಿದ್ರು. ಪಿ ಎಂ ಕೇರ್ಸ್ ಅನ್ನೋ ಹೊಸ ಫಂಡ್ ಶುರು ಮಾಡಿದ್ದೀವಿ, ದೇಶಕ್ಕಾಗಿ ಉದಾರವಾಗಿ ದೇಣಿಗೆ ಕೊಡಿ ಅಂತ ಹೇಳಿದ್ರು. ಕೇಳ್ಕೊಂಡ್ರು ಅವರು ಜನರ ಹತ್ರ. ಜನ ದುಡ್ಡು ಹಾಕಿದ್ರು. ಆಗ ಪ್ರಧಾನಿ ಹೇಳ್ತಿದ್ದಾರೆ ದೇಶಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಬಡವರು, ಕೂಲಿ ಕಾರ್ಮಿಕರು ತಮ್ಮ ಮಕ್ಕಳ ಪಿಗ್ಗಿ ಬ್ಯಾಂಕ್ ಒಡೆದು ದುಡ್ಡು ಕೊಟ್ಟರು. ಸರ್ಕಾರಿ ನೌಕರರು, ಸೈನಿಕರು, ರೈಲ್ವೆ ಸಿಬ್ಬಂದಿ ತಮ್ಮ ಒಂದಿನದ ಸಂಬಳವನ್ನೇ ಈ ನಿಧಿಗೆ ಅರ್ಪಿಸಿದ್ರು. ಯಾಕಂದರೆ ಇದು ನಮ್ಮ ಪ್ರಧಾನಮಂತ್ರಿಗಳ ಆಗ್ರಹ ಇದೆ ಇಲ್ಲಿ, ಅವ್ರು ಹೇಳ್ತಿದ್ದಾರೆ, ಅವರು ನಿಭಾಯಿಸೋ ನಿಧಿ ಇದು, ಪಿ ಎಂ ಕೇರ್ಸ್ ಅಲ್ವಾ, ದೇಶಕ್ಕೆ ಸಹಾಯ ಆಗುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡು ಅವ್ರು ಹಾಕಿದ್ರು. ಸಹಾಯ ಆಗಿಲ್ಲ ಅಂತ ನಾವು ಹೇಳಲ್ಲ, ಆದರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ ಇದರ ನಿಗೂಢತೆ, ಅದರ ಲೆಕ್ಕಪತ್ರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಕೊಟ್ಟ ಆ ದುಡ್ಡು ಏನಾಯಿತು, ಎಷ್ಟು ಬಂತು, ಎಲ್ಲಿ ಖರ್ಚಾಯಿತು, ಅದನ್ನು ಕೇಳೋ ಹಕ್ಕು ನಿಮಗಿಲ್ಲ. ಅಷ್ಟೇ ಅಲ್ಲ, ನೀವು ಓಟ್ ಹಾಕಿ ಕಳಿಸಿದ್ರಲ್ಲ ನಿಮ್ಮ ಸಂಸದರು, ಯಾವುದೇ ಪಾರ್ಟಿಯವರು ಇರಲಿ, ಅವ್ರಿಗೂ ಕೂಡ ಇದ್ರ ಬಗ್ಗೆ ಸಂಸತ್ನಲ್ಲಿ ಒಂದು ಪ್ರಶ್ನೆ ಕೇಳೋ ಹಕ್ಕಿಲ್ಲ. ಯಾರು ಹೇಳಿದ್ದು ಹಿಂಗಂತ ಹಕ್ಕಿಲ್ಲ ಅಂತ? ಪ್ರಧಾನಿಗಳ office, P M O, Prime Minister's Office LokSabha ಗೆ ಸೀಕ್ರೆಟ್ ಪತ್ರವನ್ನು ಬರೆದಿದೆ. ಪಿ ಎಂ ಕೇರ್ಸ್ ಬಗ್ಗೆ ಯಾರೇ ಪ್ರಶ್ನೆ ಮಾಡಿದ್ರು ಅದನ್ನು ರಿಜೆಕ್ಟ್ ಮಾಡಿ ಅಂತ ಆರ್ಡರ್ ಮಾಡಿದೆ. ಅಸಲಿಗೆ ಏನಿದು ಹೊಸ ರೂಲ್ಸ್? ಪ್ರಜಾಪ್ರಭುತ್ವದ ದೇಗುಲ ಅಂತ ಕರೆಯೋ ಸಂಸತ್ನ ಬಾಯಿಯನ್ನೇ ಪಿ ಎಂ ಕೇರ್ಸ್ ವಿಚಾರದಲ್ಲಿ ಮುಚ್ಚೋಕೆ ಪ್ರಯತ್ನ ಪಡ್ತಿರೋದು ಯಾಕೆ? ಇದೇನು ಖಾಸಗಿ ಫಂಡ ಇದು? ಖಾಸಗಿ ಅಕೌಂಟ, ಬ್ಯಾಂಕ್ ಅಕೌಂಟ? ಸರ್ಕಾರಿ ವೆಬ್ಸೈಟ್ ಮತ್ತು ರಾಷ್ಟ್ರ ಲಾಂಛನ ಯಾಕಿದೆ ಹಾಗಾದ್ರೆ? ಪ್ರೈವೇಟ್ ಫಂಡ್ ಆಗಿದ್ರೆ ಇದು? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಇದನ್ನ ಬಿಚ್ಚಿಡ್ತೀವಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ MastMaga ಚಾನಲ್, ನಾನು ಅಮರ್ ಪ್ರಸಾದ್. ಸಂಸತ್ನ ಬಾಯಿಗೆ ಬೀಗ. ಡೇಟ್ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರು. ಪ್ರಧಾನಮಂತ್ರಿಗಳ ಕಾರ್ಯಾಲಯ LokSabha ಯ ಸಚಿವಾಲಯಕ್ಕೆ ಒಂದು ಅಧಿಕೃತ ಪತ್ರವನ್ನು ಬರೆದಿದೆ. ರಿಪೋರ್ಟ್ ಆಗಿರೋ ಪ್ರಕಾರ ಆ ಪತ್ರದಲ್ಲಿ ಒಂದು ಕ್ಲಿಯರ್ ಮೆಸೇಜ್ ಇದೆ, ಸೂಚನೆ ಇದೆ. ಮೂರು ನಿರ್ದಿಷ್ಟ ನಿಧಿಗಳ ಬಗ್ಗೆ ಸಂಸತ್ನಲ್ಲಿ ಯಾವುದೇ ಪ್ರಶ್ನೆಗಳನ್ನ ಅಡ್ಮಿಟ್ ಮಾಡ್ಕೋಬೇಡಿ, ಡಿಸಲೌ these questions ಅಂತ. ಆ ಮೂರು ಫಂಡ್ಗಳು ಯಾವ್ಯಾವುದು ಗೊತ್ತಾ? ಒಂದು ಪಿ ಎಂ ಕೇರ್ಸ್ ಫಂಡ್, ಎರಡನೇದು ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿ P M N R F, ಮೂರನೇದು ರಾಷ್ಟ್ರೀಯ ರಕ್ಷಣಾ ನಿಧಿ ನ್ಯಾಷನಲ್ ಡಿಫೆನ್ಸ್ ಫಂಡ್. ಸಾಮಾನ್ಯವಾಗಿ ಸಂಸತ್ನ ಅಧಿವೇಶನ ನಡೆಯುವಾಗ ಎಂಪಿಗಳು ಸ್ಟಾರ್ಡ್ ಅಥವಾ ಅನ್ಸ್ಟಾರ್ಡ್ ಪ್ರಶ್ನೆಗಳನ್ನು ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳು ಉತ್ತರ ಕೊಡಲೇಬೇಕು. ಆದರೆ ಇನ್ಮುಂದೆ ಈ ಮೂರು ಫಂಡ್ಗಳ ಬಗ್ಗೆ ಶೂನ್ಯ ವೇಳೆಯಲ್ಲಾಗಲಿ, ಅಂದರೆ ಝೀರೋ ಅವರ್ನಲ್ಲಾಗಲಿ ಅಥವಾ ಪ್ರಶ್ನೋತ್ತರ ಕಲಾಪದಲ್ಲಾಗಲಿ ಯಾವುದೇ ಚರ್ಚೆಗೆ ಅವಕಾಶ ಇಲ್ಲ. ಯಾಕೆ ಗೊತ್ತಾ?
ಪ್ರಧಾನಮಂತ್ರಿಗಳ ಕಾರ್ಯಾಲಯ ಉಲ್ಲೇಖ ಮಾಡಿರೋದು LokSabha ಯ ರೂಲ್ ನಂಬರ್ ಫೋರ್ಟಿ ಒನ್. ಇದರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ನಾವು ಸ್ನೇಹಿತರೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಚಾರ ಏನು ಗೊತ್ತಾ? ಟೈಮಿಂಗ್. ಒಂದ್ ಕಡೆ ವಿರೋಧ ಪಕ್ಷಗಳು, ಆರ್ ಟಿ ಐ ಕಾರ್ಯಕರ್ತರು ಈ ಫಂಡ್ನಲ್ಲಿ Transparency ಇಲ್ವಲ್ಲ ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಲ್ಲೆಲ್ಲ ಕೇಸ್ ನಡೀತಾ ಇದೆ. ಇಂಥ ಟೈಮ್ನಲ್ಲಿ ಸಂಸತ್ನ ಬಾಗಿಲನ್ನ ಕೂಡ ಮುಚ್ಚಿರೋದು ದೊಡ್ಡ ಪ್ರಶ್ನೆಗಳನ್ನ ಕೇಳೋಕೆ ಕಾರಣ ಆಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಈ ಆದೇಶವನ್ನ ಈಗ ಆಲ್ರೆಡಿ ಜಾರಿಗೂ ತರಲಾಗಿದೆ. ನೋಡಿ, ಇಂಡಿಯನ್ ಎಕ್ಸ್ಪ್ರೆಸ್ನ ರಿಪೋರ್ಟ್ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಇದು ಸರ್ಕಾರಿ ಫಂಡೇ ಅಲ್ವಂತೆ. ಮಜಾ ಇರೋದೇ ಇಲ್ಲಿ. ಪ್ರಧಾನಮಂತ್ರಿಗಳ ಕಚೇರಿ ಕೊಡ್ತಿರೋ ಕಾರಣ ಏನು ಗೊತ್ತಾ? ನಿಮಗೆ ಶಾಕ್ ಆಗ್ಬೋದು, ವಿಚಿತ್ರ ಅನ್ಸ್ಬೋದು. ರೀ, ಇದು ಸರ್ಕಾರದ ಫಂಡ್ ಅಲ್ವಲ್ರಿ ಇದು ಅಂತ ಹೇಳ್ತಿದ್ದಾರೆ. ಅರೆ, ಸರ್ಕಾರದ ಫಂಡ್ ಅಲ್ವಾ? ಪಿ ಎಂ ಪ್ರಧಾನಮಂತ್ರಿ ಯಾರು ಸರ್ಕಾರದಲ್ವಾ ಅವರು? ಪಿ ಎಂ ಕೇರ್ಸ್ ಪ್ರಧಾನಿಗಳು ಕೇರ್ ಮಾಡ್ತಾರೆ. ಇದು ಸರ್ಕಾರಿ ಇದು ಯಾಕಲ್ಲ, ಇದು ಜನ ಕೊಟ್ಟಿರೋ ದುಡ್ಡು, ಸರ್ಕಾರ ಚಿಹ್ನೆ ಇದೆ ಅಂತ ಅನ್ನೋ ನಿಮಗೆ ಪ್ರಶ್ನೆ ಮೂಡುತ್ತಲ್ವಾ? ಬಿಡಿಸಿ ಹೇಳ್ತೀವಿ. ನಮ್ಮ ದೇಶದ ಸಂವಿಧಾನದ ಪ್ರಕಾರ ಸರ್ಕಾರದ ಪ್ರತಿಯೊಂದು ರೂಪಾಯಿ ಖರ್ಚು ಕೂಡ ಭಾರತದ ಸಂಚಿತ ನಿಧಿ ಅಂದರೆ Consolidated Fund of India ಇಂದ ಆಗುತ್ತೆ. ಜನ ಕಟ್ಟೋ ಟ್ಯಾಕ್ಸ್ ದುಡ್ಡೆಲ್ಲ ಅಲ್ಲಿಗೆ ಹೋಗುತ್ತೆ. ಅದರಿಂದ ಒಂದು ರೂಪಾಯಿ ತೆಗಿಬೇಕಂದ್ರೂ ಕೂಡ ಸಂಸತ್ನ ಪರ್ಮಿಷನ್ ಬೇಕು. ಆದರೆ ಸರ್ಕಾರ ಏನು ಹೇಳ್ತಾ ಇದೆ ನೋಡಿ, ಪಿ ಎಂ ಕೇರ್ಸ್ ಆಗಲಿ ಡಿಫೆನ್ಸ್ ಫಂಡ್ ಆಗಲಿ ಇದಕ್ಕೆ ಬಜೆಟ್ನಿಂದ ಒಂದು ರೂಪಾಯಿ ತೆಗಿತಾ ಇಲ್ಲ, ಸರ್ಕಾರದ ದುಡ್ಡನ್ನು ಒಂದು ರೂಪಾಯಿ ತೆಗಿತಾ ಇಲ್ಲ. ಹಾಗಾಗಿ ಇದು ಸರ್ಕಾರಿ ಫಂಡೇ ಅಲ್ಲ. ಈ ಫಂಡಲ್ಲಿರೋ ದುಡ್ಡೆಲ್ಲಿಂದ ಬಂತು ಗೊತ್ತಾ? ಜನ ಮತ್ತು ಕಂಪನಿಗಳು ಇಷ್ಟಪಟ್ಟು ಒಂಥರ ಟ್ರಸ್ಟಿಗೆ ಕೊಟ್ಟಂಗೆ ಸ್ವಯಂ ಪ್ರೇರಿತವಾಗಿ ದೇಣಿಗೆ ಕೊಟ್ಟಿರೋದು. ಸರ್ಕಾರದ ಅಕೌಂಟಿಗೆ ಬರದೇ ಇಲ್ಲ ಅಂದಮೇಲೆ, ಸರ್ಕಾರದ ದುಡ್ಡೇ ಅಲ್ಲ ಅಂದಮೇಲೆ ಸರ್ಕಾರದಲ್ಲಿ ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಹೆಂಗೆ ಕೇಳಕ್ ಬರುತ್ತೆ ಅನ್ನೋ ಒಂದು ಟೆಕ್ನಿಕಲ್ ಪಾಯಿಂಟ್ನ ಮುಂದೆ ಇಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರ LokSabha ಯ ರೂಲ್ ಬುಕ್ನಲ್ಲಿರೋ ಎರಡು ಪಾಯಿಂಟ್ ಇಟ್ಕೊಂಡು ಡಿಫೆಂಡ್ ಮಾಡ್ಕೊಳ್ತಾ ಇದೆ. Rule number forty one two eight, Bharat ಸರ್ಕಾರಕ್ಕೆ ನೇರವಾಗಿ ಸಂಬಂಧಪಡದ ವಿಚಾರಗಳ ಬಗ್ಗೆ ಇಲ್ಲಿ ಪ್ರಶ್ನೆ ಕೇಳೋ ಹಾಗಿಲ್ಲ. ಹಾಗೆ ರೂಲ್ ನಂಬರ್ ಟೂ ಸೆವೆಂಟೀನ್, ಸರ್ಕಾರಕ್ಕೆ ಉತ್ತರದಾಯಿ ಅಲ್ಲದೇ ಇರೋ, ಅಂದರೆ ಸರ್ಕಾರದ ಕಂಟ್ರೋಲ್ನಲ್ಲಿ ಇಲ್ಲದೇ ಇರೋ ಸಂಸ್ಥೆಗಳ ಬಗ್ಗೆ ಸಂಸತ್ನಲ್ಲಿ ಚರ್ಚೆ ಮಾಡೋ ಹಾಗಿಲ್ಲ. ಉದಾಹರಣೆಗೀಗ ರತನ್ ಟಾಟಾ ಟ್ರಸ್ಟ್ ಬಗ್ಗೆ ಅಥವಾ ಇನ್ಫೋಸಿಸ್ ಫೌಂಡೇಶನ್ ಬಗ್ಗೆ ಸಂಸತ್ನಲ್ಲಿ ಪ್ರಶ್ನೆ ಕೇಳೋಕೆ ಆಗುತ್ತಾ? ಇಲ್ಲ ಅಲ್ವಾ? ಯಾಕಂದ್ರೆ ಅವರು ಪ್ರೈವೇಟ್, ಸರ್ಕಾರ ಹೇಳ್ತಿರೋದು ಕೂಡ ಇದೆ. ಪಿ ಎಂ ಕೇರ್ಸ್ ಕೂಡ ಒಂದು ಪ್ರೈವೇಟ್ ಚಾರಿಟೇಬಲ್ ಟ್ರಸ್ಟ್. ಇದರ ಬಗ್ಗೆ ಸಂಸತ್ನಲ್ಲಿ ಮಂತ್ರಿಗಳು ಉತ್ತರ ಕೊಡಕ್ ಬರದಿಲ್ವಲ್ಲ, ಸರ್ಕಾರ ದುಡ್ಡು ಅಲ್ವಲ್ಲ ಅಂತ ಲಾಜಿಕ್ ಕೇಳೋಕೆ ಇಲ್ಲಿ ಸರಿ ಅನ್ಸುತ್ತಲ್ವಾ ನಿಮಗೆ? ಹೌದಲ್ವಾ? ಸರ್ಕಾರದ ದುಡ್ಡು ಅಲ್ವೇ ಅಲ್ಲ ಅಂದಮೇಲೆ ಲೆಕ್ಕ ಸರ್ಕಾರ ಅಲ್ಲಿ ಸಂಸತ್ನಲ್ಲಿ ಯಾಕೆ ಪ್ರಶ್ನೆ ಕೇಳಕ್ ಬಿಡಬೇಕು, ಯಾಕೆ ಉತ್ತರ ಕೊಡಕ್ ಬಿಡಬೇಕು ಅಂತ ನಿಮಗೆ ಅನ್ನಿಸಬಹುದು ಕೆಲವರಿಗೆ. ಆದರೆ ಸ್ನೇಹಿತರೆ, ಸ್ವಲ್ಪ ಗಮನ ಕೊಟ್ಟು ನೋಡಿ. ಸರ್ಕಾರ ಇದನ್ನ ಪ್ರೈವೇಟ್ ಅಂತ ಕರೀತಿದೆ ನಿಜ, ಆದರೆ ಇದು ನಡೀತಿರೋ ರೀತಿ ನೋಡಿದ್ರೆ ಪಕ್ಕಾ ಸರ್ಕಾರಿ ಕೆಲಸ ತರನೇ ಕಾಣುತ್ತಲ್ವಾ? ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ನಿಮಗೆ ಅದು ಅರ್ಥ ಆಗುತ್ತೆ. ಹೆಸರು ಸರ್ಕಾರಿ, ಲೆಕ್ಕ ಖಾಸಗಿ. ವೀಕ್ಷಕರೇ, ಒಂದು ವೇಳೆ ಇದು ಪ್ರೈವೇಟ್ ಟ್ರಸ್ಟೇ ಆಗಿದ್ರೆ ಈಗ ಜಗತ್ತು ಕೇಳ್ತಿರೋ, ದೇಶ ಕೇಳ್ತಿರೋ ಐದು ಪ್ರಶ್ನೆಗಳಿಗೆ ಸರ್ಕಾರ ಏನು ಉತ್ತರ ಕೊಡುತ್ತೆ ನೋಡಬೇಕು. ಮೊದಲನೇದಾಗಿ, ಈ ಟ್ರಸ್ಟ್ ನಡೆಸೋರು ಯಾರು? ಪ್ರೈವೇಟ್ ಟ್ರಸ್ಟ್ ಅಂದ್ರೆ ಅದರಲ್ಲಿ ಆ ಕುಟುಂಬದವರು ಅಥವಾ ಖಾಸಗಿ ವ್ಯಕ್ತಿಗಳು ಇರ್ತಾರೆ. ಆದರೆ ಪಿ ಎಂ ಕೇರ್ಸ್ನಲ್ಲಿರೋದು ಯಾರು? ಒಮ್ಮೆ P M CARES website open ಮಾಡಿ ನೋಡಿ. ಇದರಲ್ಲಿ ಟ್ರಸ್ಟ್ ಡೀಡ್ ಪ್ರಕಾರ ಅಧ್ಯಕ್ಷರು ಚೇರ್ಪರ್ಸನ್, ಪ್ರಧಾನಮಂತ್ರಿಗಳಿರ್ತಾರೆ ಎಕ್ಸ್ ಅಫಿಷಿಯೋ, ಸದಸ್ಯರು Trustees, ರಕ್ಷಣಾ ಸಚಿವರು, ಗೃಹ ಸಚಿವರು ಮತ್ತು ಹಣಕಾಸು ಸಚಿವರು ಇರ್ತಾರೆ. ಇವರೆಲ್ಲ ಯಾರು? ಇವರೆಲ್ಲರೂ ಸಾಂವಿಧಾನಿಕ ಹುದ್ದೆಯಲ್ಲಿರೋರು. ಇವರು ಈ ಟ್ರಸ್ಟ್ನಲ್ಲಿರೋದು ವ್ಯಕ್ತಿಗಳಾಗಿ ಅಲ್ಲ, ಮಂತ್ರಿಗಳಾಗಿ. ನಾಳೆ ಇವರ ಸರ್ಕಾರ ಹೋಗಿ ಬೇರೆ ಸರ್ಕಾರ ಬಂದರೆ ಆ ಹೊಸ ಮಂತ್ರಿಗಳೇ ಇದಕ್ಕೆ ಟ್ರಸ್ಟ್ಗಳಾಗ್ತಾರೆ. ಅದಕ್ಕೆ ಅಲ್ಲಿ ಪಿ ಎಮ್ದು ಮುಂದೆ ಅಲ್ಲಿ ಎಕ್ಸ್ ಅಫಿಷಿಯೋ ಅಂತಿರೋದು. ಪ್ರಧಾನಿಯಾಗಿರೋದಕ್ಕೆ ಅವರು ಇಲ್ಲಿ ಇಲ್ಲೂ ಕೂಡ ಅದರ ಚೇರ್ಪರ್ಸನ್ ಆಗಿರ್ತಾರೆ ಅಂತ ಅರ್ಥ. ಹೀಗಿರಬೇಕಾದ್ರೆ ಮಂತ್ರಿಗಳು ನಡೆಸೋ, ಪ್ರಧಾನಮಂತ್ರಿಗಳು ನಡೆಸೋ ಟ್ರಸ್ಟ್ ಹೇಗೆ ಪ್ರೈವೇಟ್ ಆಗೋಕೆ ಸಾಧ್ಯ ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಗೆ ಜನರಿಗೆ ಆಗ್ರಹ ಮಾಡಿರೋದು ಯಾರು ಪೇಮೆಂಟ್ ಮಾಡಿದಕ್ಕೆ ಅಂತ ಹೇಳಿ? ದಾರಿಲಿ ಹೋಗ್ತಿರೋರಲ್ಲ, ಸರ್ಕಾರದ ಮುಖ್ಯಸ್ಥರು ಮತ್ತು ಸರ್ಕಾರದ ಮಂತ್ರಿಗಳು, ಪ್ರಧಾನಮಂತ್ರಿಗಳು ಮತ್ತು ಅವರ ಮಂತ್ರಿಗಳು ಅಲ್ವಾ? ನೆಕ್ಸ್ಟ್ ಇನ್ನೊಂದು ಮಜವಾದ ವಿಚಾರ ನೋಡಿ. ಗೂಗಲ್ನಲ್ಲಿ ಹೋಗಿ P M CARES website check ಮಾಡಿ, ಅದರ ಅಡ್ರೆಸ್ನಲ್ಲಿ ಏನಿದೆ ನೋಡಿ, dot G O V dot in. ಎಲ್ಲ ಸರ್ಕಾರಿ ವೆಬ್ಸೈಟಲ್ಲಿ ಹೇಗಿರುತ್ತೋ ಹಾಗೆ ಮೈ ಗೌ ಡಾಟ್ ಇನ್ ಇದ್ದ ಹಾಗೇನೆ P M CARES dot G O V dot in ಇದೆ. ಇಲ್ಲಿ ಇಂಟರ್ನೆಟ್ ಜಗತ್ತಲ್ಲಿ G O V dot in ಅಂತ ಸಿಗೋದು ಸರ್ಕಾರಿ ಸಂಸ್ಥೆಗಳಿಗೆ ಮಾತ್ರ, ನೀವು ತಗೊಳಕ್ಕಾಗೋದಿಲ್ಲ G O V dot in ಅಂತ. N I C National Informatics Centre rules ಪ್ರಕಾರ ಯಾವುದೇ ಪ್ರೈವೇಟ್ ಕಂಪನಿ ಅಥವಾ ಟ್ರಸ್ಟ್ ಎಷ್ಟೇ ಕೋಟಿ ಸುರಿದ್ರೂ ಈ ಡೊಮೇನ್ ತಗೊಳಕ್ ಬರಲ್ಲ. ಸರ್ಕಾರದ ವಾದದ ಪ್ರಕಾರ ಇದೇನಾದರೂ ಪ್ರೈವೇಟ್ ಆಗಿದ್ರೆ ಇದರ website dot O R G ಅಥವಾ ಡಾಟ್ ಕಾಮ್ ಇರಬೇಕಾಗಿತ್ತು. ಸರ್ಕಾರಿ ಡೊಮೇನ್ ಬಳಸ್ಕೊಂಡು ಇದು ಸರ್ಕಾರಿ ಅಲ್ಲ ಅಂದರೆ ಹೇಗೆ ಅನ್ನೋ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದ ರಾಷ್ಟ್ರೀಯ ಲಾಂಛನ ಅಶೋಕ ಸ್ತಂಭವನ್ನು ಬಳಸೋಕೆ ಪ್ರೈವೇಟ್ನವರಿಗೆ ಪರ್ಮಿಷನ್ನೇ ಇಲ್ಲ. ಕಠಿಣವಾದ ಕಾನೂನಿದೆ, State Emblem of India Act two thousand five. ಸರ್ಕಾರದ ಅನುಮತಿ ಇಲ್ಲದೆ ಪ್ರೈವೇಟ್ ವ್ಯಕ್ತಿಗಳು ಇದನ್ನು ಬಳಸಿದ್ರೆ ಜೈಲು ಶಿಕ್ಷೆ ಇದೆ. ಆದರೆ ಪಿ ಎಂ ಕೇರ್ಸ್ ಲೋಗೋದಲ್ಲಿ ರಾಜಾರೋಷವಾಗಿ ಈ ಲಾಂಛನ ಇದೆ, ಪ್ರಧಾನಿಯವರ ಫೋಟೋ ಇದೆ. ಯಾರಿಗೆ ಗೊತ್ತಾಗುತ್ತೆ ಇದರಲ್ಲಿ ಪ್ರೈವೇಟ್ ಫಂಡ್ ಸರ್ಕಾರದ ಫಂಡ್ ಅನ್ನೋ ವ್ಯತ್ಯಾಸ, ಟೆಕ್ನಿಕಾಲಿಟಿ, LokSabha ಯ ರೂಲ್ ಬುಕ್ಕು, ಅದರಲ್ಲಿ ಸೆಕ್ಷನ್ಗಳು, ನಂಬರ್ಗಳು. ಜನ ಇದು ಪಿ ಎಂ ಹೇಳ್ತಿರೋದು ದೇಶದ್ದು ಅಂತ ಹೇಳಿ ದುಡ್ಡು ಹಾಕೋದಲ್ವ ಇದಕ್ಕೆ? ಅದಕ್ಕೆ ಲೆಕ್ಕ ಕೊಡಲ್ಲ ಅಂದರೆ ಏನರ್ಥ? ಈಗ ಕೋರ್ಟ್ನಲ್ಲಿ ಹೋಗಿದೆ ವಿಚಾರ, ಡಿವಿಷನಲ್ ಬೆಂಚ್ ಮುಂದೆ ಇದೆ, RTI ವ್ಯಾಪ್ತಿಗೆ ಬರಬೇಕಾ ಬೇಡವಾ ಅಂತ. ಅಲ್ಲಿ ಸರ್ಕಾರ ಹೇಳ್ತಾ ಇದೆ ಲಾಂಛನ ಇದ್ರೆ ಏನಾಯಿತು, ಅದು ಸರ್ಕಾರಿ ಆಗೋದಿಲ್ಲ ಲಾಂಛನ ಇದ್ದ ಕೂಡಲೇ ಅಂಥೇಳಿ. ಜೊತೆಗೆ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಲಾಭದ ಒಂದಷ್ಟು ಭಾಗವನ್ನು ಸಮಾಜ ಸೇವೆಗೆ ಸಿ ಎಸ್ ಆರ್ಗೆ ಬಳಸಬೇಕು ಕಾನೂನು ಪ್ರಕಾರ. ಸಾಮಾನ್ಯವಾಗಿ ಕಂಪನಿಗಳು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಸಿ ಎಂ ರಿಲೀಫ್ ಫಂಡ್ಗೆ ದುಡ್ಡು ಕೊಟ್ಟರೆ ಅದು ಸಿ ಎಸ್ ಆರ್ ಅಂತ ಕೌಂಟ್ ಆಗಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ಏಪ್ರಿಲ್ನಲ್ಲಿ ಕಾರ್ಪೊರೇಟ್ ಸಚಿವಾಲಯ ಒಂದು ಆದೇಶ ಹೊರಡಿಸ್ತು, ಪಿ ಎಂ ಕೇರ್ಸ್ಗೆ ದುಡ್ಡು ಕೊಟ್ಟರೆ ಅದು ಸಿ ಎಸ್ ಆರ್ ಅಂತ ಕೌಂಟ್ ಆಗುತ್ತೆ ಅಂತ. ಒಂದು ಪ್ರೈವೇಟ್ ಟ್ರಸ್ಟ್ಗೆ ಇಷ್ಟೊಂದು ದೊಡ್ಡ ಮಟ್ಟದ ಸರ್ಕಾರಿ ವಿನಾಯಿತಿ ಸಿಗುತ್ತಾ ಅನ್ನೋ ಕ್ವಶನ್ ಕೂಡ ಇಲ್ಲಿ ಬರುತ್ತೆ. ಇಷ್ಟೆಲ್ಲ ಸರ್ಕಾರಿ ಸೌಲಭ್ಯಗಳನ್ನು ಬಳಸ್ಕೊಂಡು, ಇಷ್ಟೆಲ್ಲ ಮಂತ್ರಿಗಳನ್ನು ಒಳಗೊಂಡು ಈಗ ಲೆಕ್ಕ ಕೇಳೋ ಟೈಮ್ ಬಂದಾಗ ಮಾತ್ರ ನಾವು ಪ್ರೈವೇಟ್, ನಮಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ವಿರೋಧ ಪಕ್ಷಗಳು ದ್ವಂದ್ವ ನೀತಿ ಅಂತ ಕರಿತಿವೆ.
ಜಾಸ್ತಿ ಏನು ಕೇಳ್ತಿಲ್ಲ, ವಿರೋಧ ಪಕ್ಷಗಳಿಗೆ ಟಾಪಿಕ್ ಪಿಕ್ ಮಾಡೋಕ್ಕೆ ಬರಲ್ಲ ನಮ್ಮಲ್ಲಿ. ಆದರೆ ಸಾರ್ವಜನಿಕ ವಲಯದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಲೆಕ್ಕ ಕೇಳೋ ದಾರಿಗಳೆಲ್ಲ ಬಂದ್. ಎಸ್ ಸ್ನೇಹಿತರೆ, ಪಾರ್ಲಿಮೆಂಟಲ್ಲಿ ಕೇಳಂಗಿಲ್ಲ, ಆರ್ ಟಿ ಐ ವ್ಯಾಪ್ತಿಗೆ ಬರಲ್ಲ. ಇನ್ನು ಎಲ್ಲ ಲೆಕ್ಕಪತ್ರ ನೋಡ್ತಾರಲ್ಲ ಸರ್ಕಾರದ್ದು, ಸಿ ಎ ಜಿ, ಸಂವಿಧಾನಬದ್ಧವಾಗಿರೋ ಸಂಸ್ಥೆ, ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್, ಅವರು ಸರ್ಕಾರ ತಪ್ಪುಗಳನ್ನೆಲ್ಲ ಎತ್ತಿ ಹಿಡಿತಾರೆ. ಇತ್ತೀಚೆಗೆ ಪಿ ಎಂ ಸ್ಕಿಲ್ ಇಂಡಿಯಾ ಸ್ಕೀಮ್ನಲ್ಲಿ ಆಗಿರೋ ಅವ್ಯವಹಾರಗಳನ್ನು ಅವರೇ ಬಯಲುಗೆಳೆದಿರೋದು ಸಿ ಎ ಜಿನವರು. ಆದರೆ ಪಿ ಎಂ ಕೇರ್ಸ್ ವಿಚಾರದಲ್ಲಿ ಅವ್ರಿಗೂ ಬಾಗಿಲು ಹಾಕಿದ್ದಾರೆ. ಸಿ ಎ ಜಿಗೆ ನೋ ಎಂಟ್ರಿ ಬೋರ್ಡ್ ಹಾಕಲಾಗಿದೆ. ಸೊ ಸದ್ಯಕ್ಕೆ ಪಿ ಎಂ ಕೇರ್ಸ್ನ ಎಲ್ಲ ಅಕೌಂಟನ್ನು ಚೆಕ್ ಮಾಡಿ ಆಡಿಟ್ ರಿಪೋರ್ಟ್ ಕೊಡೋದು, ಅಲ್ಲಿ ಆ ಪಿ ಎಂ ಕೇರ್ಸ್ನ ಟ್ರಸ್ಟ್ಗಳೇ ನೇಮಕ ಮಾಡಿರೋ ಒಬ್ಬ private chartered accountant C A, ಅವರ ಹೆಸರು, ಆ ಸಂಸ್ಥೆ ಹೆಸರು M S S A R C and Associates ಅಂತ. ಈ ಪ್ರೈವೇಟ್ ಆಡಿಟರ್ಗಳು ಕೊಟ್ಟ ರಿಪೋರ್ಟ್ ಮಾತ್ರ ನಮಗೆ ಸಿಗುತ್ತೆ, ಬೇಕಾದ್ರೆ ನೋಡ್ಕೋಬಹುದು ನಾವು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಇವರ ಈ ಪ್ರೈವೇಟ್ ಆಡಿಟ್ ರಿಪೋರ್ಟ್ ಪ್ರಕಾರ ಈ ಫಂಡ್ನಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ಮೂರರ ಅಂತ್ಯಕ್ಕೆ ಸುಮಾರು ಆರು ಸಾವಿರದ ಇನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ದುಡ್ಡಿತ್ತು. ಇದು ಸಣ್ಣ ಮೊತ್ತ ಅಲ್ಲ. ಇದ್ರ ಜೊತೆಗೆ ಈ ಫಂಡ್ ವಿದೇಶಿ ದೇಣಿಗೆಯನ್ನ ಕೂಡ ಪಡ್ಕೊಳ್ಳುತ್ತೆ. ಸಾಮಾನ್ಯವಾಗಿ ಎನ್ ಜಿ ಒಗಳಿಗೆ ವಿದೇಶಗಳಿಂದ ದುಡ್ಡು ತರೋಕೆ ಎಫ್ ಸಿ ಆರ್ ಎ ಅಡಿಯಲ್ಲಿ ನೂರಾರು ರೂಲ್ಸ್ ಇರುತ್ತೆ. ಆದರೆ ಪಿ ಎಂ ಕೇರ್ಸ್ಗೆ ಅಲ್ಲೂ ವಿನಾಯಿತಿ ಕೊಡಲಾಗಿದೆ. ಇಲ್ಲಿ ಇನ್ನೊಂದು ವಿಚಾರ ಇದೆ, ಮಾಹಿತಿ ಹಕ್ಕು ಕಾಯ್ದೆ ಆರ್ ಟಿ ಐ ಅಡಿಯಲ್ಲಿ. ಅದರಲ್ಲಾದರೂ ಮಾಹಿತಿ ಕೇಳೋಣ ಅಂದರೆ ಅಲ್ಲೂ ಬಾಗಿಲು ಬಂದ್ ಮಾಡಿದ್ದಾರೆ ಆಗಲೇ ಹೇಳಿದ ಹಾಗೆ. P M CARES public authority ಅಲ್ಲ, not a public authority under section two H. ಹಾಗಾಗಿ ನಾವು ಆರ್ ಟಿ ಐ ಅಡಿಯಲ್ಲಿ ಮಾಹಿತಿ ಕೊಡಲ್ಲ ಅಂತ ಪಿ ಎಂ ಒ ಎಷ್ಟೋ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿ ಬಿಸಾಕಿದೆ. ಸೊ ಸಂಸತ್ನಲ್ಲಿ ಕೇಳೋ ಹಾಗಿಲ್ಲ, ಸಿ ಎ ಜಿ ಆಡಿಟ್ ಮಾಡಂಗಿಲ್ಲ, ಆರ್ ಟಿ ಐನಲ್ಲೂ ಕೂಡ ಕೇಳೋ ಹಾಗಿಲ್ಲ. ಹಾಗಾದರೆ ಜನಸಾಮಾನ್ಯರು ಕೊಟ್ಟ ಕೋಟಿ ಕೋಟಿ ಹಣಕ್ಕೆ Transparency ಬೇಡವಾ? ಪ್ರಧಾನಮಂತ್ರಿಗಳ ಹೆಸರು, ರಾಷ್ಟ್ರೀಯ ಲಾಂಛನ, ಸರ್ಕಾರಿ ಡೊಮೈನ್ ಇದೆಲ್ಲ ಇರೋ ವೆಬ್ಸೈಟ್ಗೆ ಅಥವಾ ಈ ಈ ಒಂದು ಪಿ ಎಂ ಕೇರ್ಸ್ ಫಂಡ್ಗೆ Transparency ಬೇಡವಾ? ಟೋಟಲ್ Transparency, ಸರ್ಕಾರಕ್ಕಿರೋಷ್ಟೇ Transparency ಬೇಡವಾ ಅನ್ನೋ ಪ್ರಶ್ನೆಯಲ್ಲಿ ಕೇಳಲಾಗ್ತಿದೆ. ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಬಾಂಬೆ ಹೈಕೋರ್ಟ್ನ ತೀರ್ಪಿನ ಪ್ರಕಾರ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಆರ್ ಟಿ ಐ ಮೂಲಕ ಅರ್ಜಿ ಹಾಕಬಹುದು ಅಂತ ಹೇಳಿದ್ದಾರೆ. ಬಾಂಬೆ ಹೈಕೋರ್ಟ್ನಲ್ಲಿ ಹಿಂದೆ ಅದ್ರ ಬಗ್ಗೆ ಹೋದಾಗ ಅರ್ಜಿ ಹಾಕಬಹುದು, ಕೊಡಬೇಕು ಅಂತ ಹೇಳಿದ್ದಾರೆ. ಆದರೆ ಪಿ ಎಂ ಕೇರ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ತೀರ್ಪು ಬರೋದು ಬಾಕಿ ಇದೆ. ಕೋರ್ಟ್ನಲ್ಲಿ ವಿಚಾರ ಹೋಗಿದೆ, ಅಲ್ಲಿಗದು ವಿಭಾಗೀಯ ಪೀಠಕ್ಕೆ ಹೋಗಿ ಅಲ್ಲಿಗ ಡಿಸಿಷನ್ ಪೆಂಡಿಂಗ್ ಇದೆ, ಅಲ್ಲೇನಾಗುತ್ತೆ ನೋಡಬೇಕು. ಅವತ್ತು ಬಲವಂತ, ಇವತ್ತು ಮೌನ. ಎಸ್ ಸ್ನೇಹಿತರೆ, ಇನ್ನೊಂದು ಪಾಯಿಂಟ್, ಸರ್ಕಾರ ಸ್ವಯಂ ಪ್ರೇರಿತ ದೇಣಿಗೆ ಅಂತ ಹೇಳ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಹೋಗಿ ನೋಡಿದ್ರೆ ಪರಿಸ್ಥಿತಿ ಏನಿತ್ತು ಗೊತ್ತಾ? ರೈಲ್ವೆ ಇಲಾಖೆ, ರಕ್ಷಣಾ ಇಲಾಖೆ, ಬ್ಯಾಂಕ್ಗಳು ಮತ್ತು ಹಲವಾರು ಪಬ್ಲಿಕ್ ಸೆಕ್ಟರ್ ಕಂಪನಿಗಳು ಸರ್ಕ್ಯುಲರೇ ಹೊರಡಿಸಿದ್ರು. ಎಲ್ಲರೂ ಒಂದ್ ದಿನದ ಸಂಬಳ ಕೊಡಬೇಕು ಅನ್ನೋ ಮಟ್ಟಕ್ಕೆ ಪ್ರೆಷರ್ ಇತ್ತು. ಕೆಲ ಕಡೆ ಅಂತೂ ಕೊಡಲ್ಲ ಅನ್ನೋರು ಲೆಟರ್ ಕೊಟ್ಬಿಡಿ, ನನಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಲೆಟರ್ ಕೊಟ್ಬಿಡಿ ಅಂತಲೂ ಹೇಳಲಾಗಿತ್ತು. ಸರ್ಕಾರಿ ನೌಕರರಿಗೆ ಅವರ ಸೀನಿಯರ್ ಅಫಿಷಿಯಲ್ಸ್ ಅಂದಮೇಲೆ, ಅವ್ರ ಬಾಸ್ಗಳು ಅಂತ ಹೇಳಿದ್ಮೇಲೆ ಭಯ ಇರುತ್ತೆ, ರೆಸ್ಪೆಕ್ಟ್ ಇರುತ್ತೆ.
ಎಷ್ಟೋ ಜನ ಇಷ್ಟ ಇಲ್ಲ ಅಂದರೂ ಕೂಡ ಸಂಬಳ ಕೊಟ್ಟಿರ್ತಾರೆ ಒಂದಿನದು. ಈ ಸರ್ಕಾರಿ ಸಂಸ್ಥೆಗಳಲ್ಲಿ RTI ಹಾಕಿ ಕೇಳ್ಬೋದಲ್ಲ, ಅಲ್ಲಿ ಕೇಳಿದಾಗ ಏನಾಗಿತ್ತು, ಸುಮಾರು ಸರ್ಕಾರಿ ಕಂಪನಿಗಳಿಂದ ನೂರಾರು ಕೋಟಿ ರೂಪಾಯಿ ದುಡ್ಡಿದ್ದಕ್ಕೆ ಹರಿದು ಹೋಗಿದೆ ಪಿ ಎಂ ಕೇರ್ಸ್ಗೆ ಅನ್ನೋ ಮಾಹಿತಿ ಬಂದಿತ್ತು. ಜೊತೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಅಂದಿನ ಪ್ರಧಾನಮಂತ್ರಿ ನೆಹರು ಅವರು ಶುರು ಮಾಡಿದ್ದ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿ P M N R F ಇತ್ತು. ಅದರಲ್ಲಿ ಈಗ ಆಲ್ರೆಡಿ ಸಾವಿರಾರು ಕೋಟಿ ದುಡ್ಡಿತ್ತು. ಹಾಗಿದ್ರೂ ಕೂಡ ಕೋವಿಡ್ ಟೈಮ್ನಲ್ಲಿ ಅದನ್ನು ಬಳಸೋ ಬದಲು ಪಿ ಎಂ ಕೇರ್ಸ್ ಅಂತ ಯಾಕೆ ಹೊಸ ಟ್ರಸ್ಟ್ ಬಂತು, ಹಳೆ ಫಂಡ್ಗೂ ಹೊಸ ಫಂಡ್ಗೂ ಏನು ವ್ಯತ್ಯಾಸ ಅನ್ನೋ ಪ್ರಶ್ನೆಗೆ ಇವತ್ತಿಗೂ ಸ್ಪಷ್ಟ ಉತ್ತರ ಇಲ್ಲ. ಹಾಗಂತ ಇಲ್ಲಿ ಕೇವಲ ಬಿಜೆಪಿ ಸರ್ಕಾರದ ಮಾತ್ರ ಇಲ್ಲ, ಇಲ್ಲಿ ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿ ಇದೆಯಲ್ಲ, ಅದು ಕೂಡ ಇವರೇನು ಬಿಡ್ತಾ ಇರಲಿಲ್ಲ RTI ಕೆಳಗಡೆ. RTI ತಂದಿದ್ದೆ ಯು ಪಿ ಎನವರಲ್ವಾ, ಅವರು ಕೂಡ ಏನು ಮಾಡಿದ್ರು, ಕೋರ್ಟ್ಗೆಲ್ಲ ಹೋಗಿದೆ. ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗಲೂ ಕೂಡ ಕೋರ್ಟ್ಗೆ ಹೋಗಲಾಗಿತ್ತು, ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿದು ಡೇಟಾ ಕೊಡಿ RTI ಅಂತ ಹೇಳಿ. ಆವಾಗಲೂ ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ರೆಕಾರ್ಡ್ ತೆಗೆದು ನೋಡಿ ನೀವು, ಯು ಪಿ ಎ ಸರ್ಕಾರ ಇದು ಪಬ್ಲಿಕ್ ಸರ್ಕಾರ ದುಡ್ಡಲ್ಲ, ಇದು ಕೊಡೋಕ್ಕಾಗಲ್ಲ ಅಂತ ರಿಜೆಕ್ಟ್ ಮಾಡಿತ್ತು. ಆವಾಗಲೂ ಕೂಡ ಇದು ಹೈಕೋರ್ಟಿಗೆ ಹೋಗಿತ್ತು ಡೆಲ್ಲಿಯಲ್ಲಿ. ಸೊ ಈ ರೀತಿ ರಿಲೀಫ್ ಫಂಡ್ಗಳು, ಪಿ ಎಂ ಕೇರ್ಸ್ ಥರದ ಫಂಡ್ಗಳು, ಇದಕ್ಕೆ ನಾವು ಉತ್ತರ ಕೊಡಲ್ಲ ಅನ್ನೋ ಆ್ಯಟಿಟ್ಯೂಡ್ ಸರ್ಕಾರಗಳದ್ದು. ಸರ್ಕಾರ ಲೋಕಸಭೆಯಲ್ಲಿ ಇದನ್ನು ಕೇಳೋಕ್ಕಾಗಲ್ಲ, ಸರ್ಕಾರ ದುಡ್ಡಲ್ಲ ಅಂತ ಹೇಳೋ ಆ್ಯಟಿಟ್ಯೂಡ್ ಹೊಸ್ತಲ್ಲ. ಯು ಪಿ ಎ ಟೈಮ್ನಲ್ಲೂ ಕೂಡ ಇತ್ತು. ಕಾಲ ಕಾಲಕ್ಕೆ ಇದೇ ರೀತಿ ಚರ್ಚೆ ಆಗಿದೆ. ಮುಖ್ಯಮಂತ್ರಿಗಳ ರಿಲೀಫ್ ಫಂಡ್ ವಿಚಾರಕ್ಕೂ ಸಂಬಂಧಪಟ್ಟಂತೇನೂ ಬಾಂಬೆ ಹೈಕೋರ್ಟ್ಗೆಲ್ಲ ಹೋಗಿ ಆಮೇಲೆ ಹೈಕೋರ್ಟ್ ಹೇಳಿದ ಮೇಲೆ ಕೊಡಬೇಕು ಅಂತ ಆಗಿರೋದು. ಆದರೆ ಪಿ ಎಂ ಫಂಡ್ಗೆ ಸಂಬಂಧಪಟ್ಟಂತೆ ಇನ್ನೂ ಕೋರ್ಟಿಂದ ತೀರ್ಪು ಬಂದಿಲ್ಲ. ಹಾಗಾಗಿ ಇಲ್ಲಿ ಭ್ರಷ್ಟಾಚಾರ ಆಗ್ಬಿಟ್ಟಿದೆ, ದುಡ್ಡು ಹೊಡಿತಿದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಇನ್ ಕೇಸ್ ದುಡ್ಡು ಹೊಡೆದ್ರೆ ನಮಗೆ ಗೊತ್ತಾಗೋದು ಹೆಂಗೆ ಅಂತ ಅಷ್ಟೇ ಕೇಳ್ತಿದ್ದೀವಿ. ಯಾರಾದರೂ ದುಡ್ಡು ಹೊಡೆದ್ರು, ಏನೋ ಭ್ರಷ್ಟಾಚಾರ ಮಾಡಿದ್ರಪ್ಪ ಒಳಗಡೆ, ಗೊತ್ತಾಗೋದು ಹೆಂಗೆ ನಮಗೆ? ಪ್ರೈವೇಟ್ ಆಡಿಟರ್ಗಳನ್ನು ಹೆಂಗೆ ನಂಬೋಣ? ಸರ್ಕಾರದ ಹೆಸರಲ್ಲಿ ನಡೆಯುವಂತಹ ಆಲ್ಮೋಸ್ಟ್ ಸರ್ಕಾರಿ ಥರ ಇದ್ದು ರೂಲ್ ನಂಬರಲ್ಲಿ ಮಾತ್ರ ಇದು ಈ ಕಾರಣಕ್ಕೆ ಸರ್ಕಾರದಲ್ಲ ಅಂತ ಹೇಳಿದ್ರೆ, ಹಗರಣಗಳಾದರೆ ಪತ್ತೆ ಹಚ್ಚೋದು ಹೆಂಗೆ, ನೋಡೋದು ಹೆಂಗೆ, ಬಾಗ್ಲೇ ಬಂದಿದ್ರೆ ಒಳಗೇನಾಯ್ತಂತ ನೋಡೋದು ಹೆಂಗೆ ನಾವು ಜನ ಅನ್ನೋ ಪ್ರಶ್ನೆ ಇಲ್ಲಿ. ಉದಾಹರಣೆಗೆ ಮೇಡ್ ಇನ್ ಇಂಡಿಯಾ ವೆಂಟಿಲೇಟರ್ಗಳ ವಿವಾದ ಕೂಡ ಆಗಿತ್ತು. ಪಿ ಎಂ ಕೇರ್ಸ್ ದುಡ್ಡಲ್ಲಿ ತರಿಸಿದ ಸಾವಿರಾರು ವೆಂಟಿಲೇಟರ್ಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಎಷ್ಟೋ ಆಸ್ಪತ್ರೆಗಳು ದೂರು ಕೊಟ್ಟಿದ್ವು. ಇಷ್ಟೆಲ್ಲ ಆದರೂ ಅದ್ರ ಬಗ್ಗೆ ಒಂದು ತನಿಖೆ ಆಗಲಿ, ಚರ್ಚೆ ಆಗಲಿ ಸರಿಯಾಗಿ ನಡೀಲೇ ಇಲ್ಲ. ಇಲ್ಲಿ ರೂಲ್ಸು, ನಿಯಮಗಳು, ರೂಲ್ ಬುಕ್ಕಲ್ಲಿರೋ ಸೆಕ್ಷನ್ಗಳು ಏನೇ ಇರಲಿ ಸ್ನೇಹಿತರೆ, ನೈತಿಕತೆ ಅನ್ನೋದು ಇರುತ್ತಲ್ಲ. ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದರು, ನಾ ಕಾವುಂಗ ನಾ ಖಾನೆ ದುಂಗ, ಸರ್ಕಾರಿ ದುಡ್ಡನ್ನು ಯಾರಿಗೆ ತಿನ್ನಕ್ಕೆ ಬಿಡಲ್ಲ, ನಾನು ತಿನ್ನೋದು ಕೂಡ ಇಲ್ಲ, ಯಾರಿಗೂ ಬೇರೆಯವ್ರಿಗೂ ಬಿಡೋದಿಲ್ಲ ಅಂತ ಹೇಳಿದ್ರು. ಓಕೆ, ಆದರೆ ಅದನ್ನೇ ಪಿ ಎಂ ಕೇರ್ಸ್ಗೂ ಅಪ್ಲೈ ಮಾಡ್ಬೋದಲ್ವಾ? ಪ್ರಧಾನಮಂತ್ರಿಗಳ ರಿಲೀಫ್ ಫಂಡ್ಗೂ ಕೂಡ ಅಪ್ಲೈ ಮಾಡ್ಬೋದಲ್ವಾ? ಓಕೆ, ಯು ಪಿ ಎನ್ ಅವ್ರು ಏನೇ ಹೇಳಿರಲಿ, ಅದನ್ನು ನೀವು ಫಾಲೋ ಮಾಡಬೇಕಂತ ಏನಿದೆ, ರೂಲ್ಸ್ ಇದೆ, ನೀವು ಅದನ್ನು ಬದಲಾವಣೆ ಮಾಡ್ಬೋದಲ್ವಾ? ಓಕೆ, ಸರ್ಕಾರಿ ದುಡ್ಡೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಆಗುತ್ತೆ ಪಾರ್ಲಿಮೆಂಟ್ನಲ್ಲಿ ಕೇಳಿದ್ರೆ ಅಂತ ನಿಮಗೆ ಅನಿಸಿದರೆ ನಿಯಮ ಬದಲಾವಣೆ ಮಾಡಿ.
ಸರ್ಕಾರದ್ದೇ ಅಂತಲೇ ಹೇಳಿ. ಅಥವಾ ಅದ್ರ ಬಗ್ಗೆ ಎಲ್ಲ ಅಲ್ಲಿ ಕೊಡೋ ಪರಿಹಾರಕ್ಕೆಲ್ಲ ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ ಮಾಡ್ತಾ ಕೂರೋಕ್ಕಾಗಲ್ಲ ಅನ್ಸಿದ್ರೆ ಅಟ್ಲೀಸ್ಟ್ ಆರ್ ಟಿ ಐಗಾದ್ರೂ ಓಪನ್ ಮಾಡಿ, ಆರ್ ಟಿ ಐ ಮತ್ತು ಸಿ ಎ ಜಿಗಾದ್ರೂ ಅದನ್ನು ಓಪನ್ ಮಾಡಿ. ಹಾಗಾದರೂ ಒಂದು ಜನಕ್ಕೆ ಓಕೆ ನಾವು ಕೊಡ್ತಿರೋ ದುಡ್ಡು ಸರಿಯಾಗಿ ಯೂಸ್ ಆಗ್ತಿದೆ ಅನ್ನೋ ಒಂದು ಕ್ಲಾರಿಟಿ ಸಿಗುತ್ತಲ್ವ. ಯಾವುದೂ ಬೇಡ ಅಂದರೆ ಹೇಗೆ ಅನ್ನೋದು ಇಲ್ಲಿರೋ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನನ್ಸುತ್ತೆ? ನಿಮ್ಮ ಒಪಿನಿಯನ್ ಮಿಸ್ ಇಲ್ಲದೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಕೂಡ Masth Magaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಅಲ್ಲಿ ಎಲ್ಲ ಮೆಂಬರ್ ಓನ್ಲಿ ಕಾಂಟೆಂಟನ್ನು ನೀವು ಕೂಡ ನೋಡೋದು ಮಾತ್ರ ಅಲ್ಲದೆ ನಮ್ಮ ನಿಷ್ಪಕ್ಷಪಾತ ಕೆಲಸಕ್ಕೆ ಬೆಂಬಲ ಕೊಟ್ಟಂತೆಯೂ ಆಗುತ್ತೆ. ನೀವು ಆಸಕ್ತರು ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.